ಅರ್ಥೈತೇನಾ? ಲೈಟ್ ಕೊಡ್ತಾರೆ ತಡಿ.
ಅಣ್ಣ, ಇಲ್ಲಿಂದ ಹಾಕಣ, ಲೈಟ್ ಬರುತ್ತೆ. ಈ ಕಡೆ ಬಾ, ಈ ಕಡೆ ಬಾ, ಅಲ್ಲಿ ಇದಟ ಬ.
ಅಪ್ಪು ಬಾಸ್ಗೆ, ಡಾಕ್ಟರ್ ಶಿವಣ್ಣನಿಗೆ.
ಮುಂದೆ ಮುಂದೆ
ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಶಿವರಾಜ್ಕುಮಾರ್ಗೆ.
ಪಟಾಕಿ.
ಸಿಂಗಲ್ ಸಿಂಹ ಹ್ಯಾಟ್ರಿಕ್ ಶಿವರಾಜ್ಕುಮಾರ್ಗೆ.
ಹಲೋ.
Side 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 side.
ಪಾಪ ಬಂತು, ಸೈಡ್ ಬಿಡ್ರ, ಸೈಡ್ ಬರೋ. ಪಾಪ ಬಂತು, ಆ, ಅಮ್ಮ ಬಂತು, ಅಮ್ಮನೂ ಬಂತು, ಪಾಪನೂ ಬಂತು. ಬರೋ ಗೀತಾ ಶಿವರಾಜ್ಕುಮಾರ್ ಅಕ್ಕ.
ಬರೀ ಯಾರು ಇಲ್ಲ, ಒನ್ಲಿ ರಾಜ್ಕುಮಾರ್ ಫ್ಯಾಮಿಲಿ ಒನ್ಲಿ.
ಈಗ ರಣಗಲ್ಲು ಮುಂದೆ ಕಂಟಿನ್ಯೂ ಆಗುತ್ತೆ. ಸಿನಿಮಾ ಸೂಪರ್ ಆಗಿದೆ ಸರ್. ಸಿನಿಮಾ ಮೇಡಮ್ ತುಂಬಾ ಅದ್ಭುತವಾಗಿದೆ. ಮತ್ತೆ ಫಸ್ಟ್ ಆ್ಯಂಡ್ ಹಾಫು ಸೆಂಟಿಮೆಂಟು, ತಾಯಿ ಸೆಂಟಿಮೆಂಟು ಪ್ರತಿಯೊಂದು ಇದೆ. ಸೆಕೆಂಡ್ ಹಾಫ್ ಅಂತೂ ಶಿವರಾಜ್ ಕುಮಾರ್ದು ಮಾಸು, ಮೊದಲು ಮಫ್ತಿ, ಸೆಕೆಂಡ್ ಹಾಫು ವೀರ್ಗಲ್ಲು, ಈಗ ರಣಗಲ್ಲಾದ್ಮೇಲೆ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ, ಮೂರನೇ ಭಾಗ ಬರುತ್ತೆ ಮೇಡಮ್. ಸೂಪರ್ ಆಗಿದೆ ಸಿನಿಮಾ, ಎಲ್ಲ ನೋಡ್ಬೋದು. ಆಲ್ the best ಶಿವಣ್ಣವ್ರಿಗೆ.
ಸಕ್ಕತ್ತಾಗಿದೆ ಮೂವಿ ಅಂತೂ, ಸೂಪರ್ ಆಗಿದೆ. ಫಸ್ಟ್ ಫಸ್ಟ್ ಇದರಲ್ಲೇ ನಿಮಗೆ ದುಡ್ಡು ವಸೂಲು, ಅದಂತೂ ಪಕ್ಕ. ಶಿವಣ್ಣ ಅಂತವರ ಒಬ್ಬ ಆ್ಯಕ್ಟ್ರಿಗೆ ಇದಕ್ಕಿಂತಲೂ ಇದು ಬೇಡ. ಚೆನ್ನಾಗೈತೆ ಮೂವಿ.
ಸೂಪರ್ ಆಗೈತೆ ಸರ್, ತುಂಬ ಚೆನ್ನಾಗಿದೆ. ಈಗೂ ಚೆನ್ನಾಗಿದೆ ಸರ್, ಇನ್ನು ಮುಂದಕ್ಕೆ ಇನ್ನೂ ಇನ್ನೂ ಚೆನ್ನಾಗಿರುತ್ತೆ, ನೋಡ್ಬೇಕು ಸರ್.
ಸಖತ್ತಾಗಿದೆ, ಹಂಡ್ರೆಡ್ ಡೇಸ್ ಪಿಕ್ಚರ್ ಸೂಪರ್ ಆಗಿದೆ. ಕರ್ನಾಟಕ ಜನತೆ ಎಲ್ಲರೂ ನೋಡಬೇಕು ನಾವು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಸೂಪರ್ ಸೂಪರ್ ಆಗಿದೆ madam.
Super
very good, super super.
ಇತಿಹಾಸ ಓದಿ ಸಾಕು, ಬಂದ್ ನೋಡ್ರಿ ಇತಿಹಾಸ. Extraordinary movie.
Super ಆಗಿದೆ ಮೇಡಮ್ ಮೂವಿ, ಚೆನ್ನಾಗಿದೆ ಮೇಡಮ್ ಪಿಕ್ಚರ್.
Super super.
ಚೆನ್ನಾಗಿದೆ ಚೆನ್ನಾಗಿದೆ.
ಲೆವೆಲಲ್ಲಿ ಇತ್ತು ಮ್ಯಾಮ್, ಸೂಪರ್ ಆಗಿದೆ. ಎಷ್ಟೇ ವಯಸ್ಸಾದರೂ ನಮ್ಮ ಹ್ಯಾಟ್ರಿಕ್ ಹೀರೋ ಸರ್ ಅಂತೂ ಇನ್ನೂ ಯಂಗ್ಸ್ಟರ್ ಆಗಿ ಮಾಡಿದ್ದಾರೆ. ಅವ್ರ ಮುಂದೆ ಯಾವ ಯಂಗ್ಸ್ಟರ್ಸ್ ಅವ್ರನ್ನ ಇನ್ಸ್ಪೈರ್ ಆಗಿ ತಗೋಬೇಕು. ನಾವಂತೂ ಒಂದು ಫುಲ್ ಎಕ್ಸ್ಪೀರಿಯನ್ಸ್ ಫ್ಯಾನ್ ಶೋ ನೋಡಿ ಫಸ್ಟ್ ಟೈಮ್ ಅಲ್ಲಿ ಸ್ಟೇಜ್ ಹತ್ರ ಹೋಗಿ ಡ್ಯಾನ್ಸ್ ಎಲ್ಲ ಆಡಿದ್ವಿ. ಅಷ್ಟು ಚೆನ್ನಾಗಿದೆ ಮ್ಯಾಮ್, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು.
ಮೇಡಮ್, ಯಾರ ಬಗ್ಗೆ ಹೇಳೋಣ ಮೇಡಮ್? ಶಿವಣ್ಣನ ಆ್ಯಕ್ಟಿಂಗ್ ಬಗ್ಗೆ ಹೇಳೋದ, ನರ್ತನ್ ಅವ್ರ ಡೈರೆಕ್ಷನ್ ಬಗ್ಗೆ ಹೇಳೋದ, ಶಿವಣ್ಣವ್ರ ಕಣ್ ಬಗ್ಗೆ ಹೇಳೋದ, ಅವ್ರು ಹಿಡಿದಿರೋ ಲಾಂಗ್ ಬಗ್ಗೆ ಹೇಳೋದ? ಪ್ರತಿಯೊಂದು ಸೀನು ಕೂಡ ನರ್ತನ್ ಅವರು ನ್ಯಾಯ ಒದಗಿಸಿದ್ದಾರೆ. ಐದು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಬರೋ ಮಫ್ತಿನ ಮತ್ತೆ ರೀಕ್ರಿಯೇಟ್ ಮಾಡ್ದಂಗೆ ತೋರಿಸಿದ್ದಾರೆ. ನರ್ತನ್ನು ಕನ್ನಡ ಇಂಡಸ್ಟ್ರಿಗೆ ಮತ್ತೊಬ್ಬ ಒಳ್ಳೆ ನಿರ್ದೇಶಕನಾಗಿ ಬೆಳೆಯೋಕ್ಕೆ ಒಂದು ಒಳ್ಳೆ ಚಾನ್ಸ್ ಇದೆ. ಶಿವಣ್ಣ ಅವರು ನೆಕ್ಸ್ಟ್ ಲೆವೆಲಲ್ಲಿ ಮುಂದುವರಿತಾ ಇದ್ದಾರೆ. ಮಫ್ತಿ ಟೂಗೋಸ್ಕರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಮೇಡಮ್.
ಅಷ್ಟೇ ಮೇಡಮ್, ಮಫ್ತಿ ಟೂ ಬೇಕು ಇವಾಗ, ಅಷ್ಟೇ ಕಾಯ್ತಾ ಇರೋದು, ಬೇರೆ ಇನ್ನೇನು ಹೇಳಕ್ಕೆ ಇಲ್ಲ. ಸಾಕು, ಮಫ್ತಿ ಟೂ ಬರ್ಬೇಕು.
Narthan sir direction super.
Madam, best prequel movie Kannada ಇಂಡಸ್ಟ್ರಿಗೆ ಬಂದಿರೋದು. ಶಿವಣ್ಣನ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋಂಗಿಲ್ಲ. ಕಣ್ಣಲ್ಲಿ ಆ್ಯಕ್ಟಿಂಗ್ ಮಾಡೋ ಏಕೈಕ ನಟ ಭಾರತದಲ್ಲಿ ಶಿವಣ್ಣನೇ. ಇಂಟರ್ವಲ್ ಬ್ಲಾಕು, ಕ್ಲೈಮ್ಯಾಕ್ಸು ಆಸಮಾಗಿದೆ. ಮಫ್ತಿ ಪ್ರೀಕ್ವೆಲ್ ಆಗಿ ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ಸ್ಟೋರಿ. ಏನಕ್ಕೋಸ್ಕರ ಶಿವಣ್ಣ ಲಾಂಗ್ ಹಿಡಿದ್ರು ಅಂತ ಸ್ಕ್ರೀನ್ ಮೇಲೆ ಬಂದು ನೋಡಿ. ಫ್ಯಾನ್ಸ್ಗಳಿಗಂತೂ ಹಬ್ಬ, ಬೇರೆಯವ್ರಿಗೆ ತುಂಬ ಇಷ್ಟ ಆಗುತ್ತೆ.
ತುಂಬಾ ಚೆನ್ನಾಗಿದೆ.
ಸಕ್ಕತ್ತಾಗಿತ್ತು.
Super film.
ಚೆನ್ನಾಗಿದೆ.
Super.
Super hundred days. Super beautiful madam, hundred days.
Super ಆಗಿದೆ.
ಜೈ ಶಿವಣ್ಣ.
ಇಡೀ ಇಂಡಸ್ಟ್ರಿ ನಡ್ಕೋಗ್ಬಿಡುತ್ತೆ.
ಸಖತ್ತಾಗಿದೆ.
Super ultimate.
Shivanna one man show. ಕಣ್ಣಲ್ಲೇ ಇಡೀ ಮೂವಿ ತೋರಿಸ್ಬಿಟ್ಟಿದ್ದಾರೆ ಶಿವಣ್ಣ ಅವರು, ಅಷ್ಟೇ ಸಾಕಷ್ಟೇ.
ಸೂಪರ್ ಆಗಿದೆ ಅಮ್ಮ ಡೈರೆಕ್ಷನು ಮತ್ತು ಫಿಲಿಮ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Engaging one time watch.
ಸಖತ್ತಾಗಿದೆ. ಬ್ಯೂಟಿಫುಲ್.
Super super ಚೆನ್ನಾಗಿದೆ.
ಮೇಡಮ್, ಒಂದೇ ಮಾತಾಡಬೇಕು ಅಂದರೆ Shivanna super madam, king madam, king. Om ಶುರು ಆಯಿತು. ಈ ಥರ ಸಿನಿಮಾ ಯಾರೂ ಮಾಡೋಕ್ಕಾಗಲ್ಲ ಆ ಏಜಲ್ಲಿ ಮೇಡಮ್. ನಿಜವಾಗ್ಲೂ ಹೇಳ್ತೀನಿ, ಕನ್ನಡ ಇಂಡಸ್ಟ್ರೀಲಿ ವಯಸ್ಸಾಗ್ದಿರೋ ವ್ಯಕ್ತಿ ಅಂದರೆ ಒಳ್ಳೆ ವ್ಯಕ್ತಿ ಅಂದರೆ ಡಾಕ್ಟರ್ ಶಿವಣ್ಣ ಮೇಡಮ್. ವಯಸ್ಸೇ ಆಗಲ್ಲ ಮೇಡಮ್. ನಾನು ಬರ್ಕೊಡ್ತೀನಿ ಪಾಪೆ ಮೇಲೆ, just not change it Shivanna.
Madam, ಎಲ್ಲರೂ ಹೇಳ್ತಾರೆ ಕಾಲು ಎತ್ತಬೇಕು ಅಂತ, ನಾವು ಹೇಳ್ತೀವಿ ಪಂಚೆ ಪಂಚೆ ತುಡ್ತಿ ಪಡೇನ. ಶಿವಣ್ಣನೇ ನಂಬರ್ ಒನ್, ಶಿವಣ್ಣನೇ ನಂಬರ್ ಒನ್ ಯಾವತ್ತು. ಬರೀ ಅಂದ್ರೆ ಬರೀ ಶಿವಣ್ಣಂಗೆ, ಡಾಕ್ಟರ್ ಶಿವ ಮಹಾರಾಜ್ಗೆ ಹಬ್ಬ ಹಬ್ಬದ ಊಟ ಮೇಡಮ್. ದೀಪಾವಳಿ ಮಾರ್ನಮಿ ಒಟ್ಟೊಟ್ಟಿಗೆ ಕೊಟ್ಟವ್ರು ಬಾಸು. ಸೂಪರ್.
ಮೇಡಮ್, ಸಿನಿಮಾ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಆ ಗ್ರಿಪ್ಪಿಂಗ್ ಕಂಟೆಂಟು. ಒಂದು ಸಿನಿಮಾನ ಪ್ರೀಕ್ವಲ್ ಮಾಡೋದು ಅಷ್ಟು ಈಸಿ ಅಲ್ಲ, ಬಟ್ ಈ ಸಿನಿಮಾದಲ್ಲಿ ಅವ್ರು ತೋರಿಸಿರೋ ರೀತಿ, ಒಂದಕ್ಕೊಂದು ಕನೆಕ್ಟ್ ಮಾಡೋ ರೀತಿ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಇಂಟರ್ವಲ್ ಬ್ಲಾಕ್ ಅಂತೂ ಎಕ್ಸ್ಟ್ರಾಡಿನರಿ, ಮೈ ಜುಮ್ಮನ್ನತ್ತೆ ನೋಡಿದ್ರೆ. End of the day cinema extraordinary, super.
ಇದು ಮಫ್ತಿ ಇಂಟರ್ವಲ್ ಏನಿದೆಯಲ್ಲ ಅದಕ್ಕಿಂತ ಖರಾಬ್ ಅಪ್ಪ, ಮಫ್ತಿ ಅಪ್ಪ ಅಂತ ಹೇಳ್ಬೋದು. ಸಿನಿಮಾ ಬಂದು ಸೂಪರ್ ಹಿಟ್ಟು, ಬ್ಲಾಕ್ ಬಸ್ಟರ್. ಮಫ್ತಿನ ಈ ಸತಿ ನೋಡಿದ್ರೆ ಇದು ಬಿಡ್ತೀರಾ? ಒನ್ ಒಳ್ಳೆ ಶಿವಣ್ಣನ ಅದು ಸಿನಿಮಾ ಚೆನ್ನಾಗಿದೆ. ಇಂಟರ್ವಲ್ಲು ಮತ್ತು ಕ್ಲೈಮ್ಯಾಕ್ಸ್ ಇದೆಯಲ್ಲ ಅದು ಖರಾಬ್. ಅದು ನರ್ತನವ್ರು ಮಾಡಕ್ಕೆ ನರ್ತ ಯಾರು ಮಾಡೋಕ್ಕಲ್ಲ. ನರ್ತನವರು ಪ್ರತಾಪ್ ನಾರಾಯಣ ಇದ್ರಲ್ಲ, ಅವರು ಪೊಲೀಸ್ ಕೆಲಸ ಮಾಡಿದ್ರಲ್ಲ, ಅವ್ರು ಉಪೇಂದ್ರ ಅವರು ಶಿವಣ್ಣ ಕೂದಲು ಮುಟ್ಟಿದ್ರು ಈ ಫಿಲಮಲ್ಲೇ. ಪ್ರತಾಪ್ ನಾರಾಯಣ್ಗೆ ಮೀಸೆ ಮುಟ್ಟಿದ್ದಾರೆ. ಅದು ನನ್ನ ಇಂಟರ್ವ್ಯೂ ನೋಡಿದೆ, ಚೆನ್ನಾಗಿತ್ತು ಸಿನಿಮಾ. ಬ್ಲಾಕ್ ಬಸ್ಟರು ಒಂದು ರೀತಿಲೇ ಮಫ್ತಿಗಿಂತ ಒಂದು ಮೇಲೆ ಇರ್ಬೋದು. ಚೆನ್ನಾಗಿ ಸಿನಿಮಾ ನೋಡ್ಬೋದು, ಫ್ಯಾಮಿಲಿ ಸಮೇತ ನೋಡ್ಬೋದು. ಅದೇ ಬೆಳಗ್ಗೆ ಜಾವ ನೋಡಿದ್ರೆ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ಇದು ಶಿವಣ್ಣನ ಅಭಿಮಾನಿ.
ಓಮ್ ಪಿಕ್ಚರಲ್ಲಿ ಯಾವ ರೀತಿ ಎಂಟ್ರಿ ಕೊಟ್ಟರು ಇವತ್ತಿನ ದಿವಸ ಅದೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ಕ್ರೇಜ್ ಇದೆ. ಆ ಕಣ್ಗಳು ಬಿಟ್ಟಾಗ ಯಾವ ರೀತಿ ಶಿವ್ಲ ಎಲ್ಲ ಬರುತ್ತೋ ಅದೇ ಇದೆ. ಅದರಲ್ಲೂ ಒಂದು ವಾರದಿಂದ ನಾವು ಆ ಪಂಚೆ ಹಣ ಶಿವಣ್ಣ ಈ ಪಂಚೆ ಕಲರ್ ಹುಡ್ಕೋದ್ರೆ ತುಂಬ ಕಷ್ಟ ಹೋಯ್ತು. ನಾವು B B K Iyengar road, Chickpet ಎಲ್ಲ ಕಡೆ ಹೋಗ್ಬಿಟ್ಟು ಕೊನೆಗೆ ಮನೆ ಪಕ್ಕದಲ್ಲೇ ಸಿಕ್ಬಿಡ್ತು ಶಿವಣ್ಣ. ಬಟ್ ಒಂಚೂರು ಯಾವ್ದು ನೆಕ್ಸ್ಟ್ ಟೈಮ್ ಮಾಡುವಾಗ ನಮ್ಗೆ ಸಿಗೋಂಗೆ ಕಲರ್ಗಳು ಯೂಸ್ ಮಾಡೋಣ ದಯವಿಟ್ಟು. ತುಂಬ ಚೆನ್ನಾಗಿದೆ ಅಣ್ಣ. ಕಣ್ಣು ಬಿಟ್ಟರೆ ಏನಣ್ಣ ಈಗಲೂ ತುಂಬ ಮಜಾ ಇತ್ತು. ಇದೇ ರೀತಿ ನಮಗೆ ಒಳ್ಳೊಳ್ಳೆ ಪಿಕ್ಚರ್ಗಳು ಕೊಡ್ತಾರೆ. ನಿಮ್ಮ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ಇನ್ನೂ ದೊಡ್ಡದಾಗಲಿ. ನಾವಿದ್ದೀರಣ್ಣ ನಿಮಗೆ ಯಾವಾಗ. ಜೈ ಶಿವಣ್ಣ.
Shivanna movie book of record ಐದು ಮೂವಿ, ಇದೊಂದು ಮೂವಿ ಹೋಗ್ತೈತೆ ಶಿವಣ್ಣಂದ್ರಲ್ಲಿ. ಒಂದು ಓಮು, ಒಂದು ಟಗರು, ಒಂದು ಮಫ್ತಿ, ಒಂದು bhairathi ranagal, ಇನ್ನೊಂದು ಮೂವಿ ಜೋಗಿ. ಐದು ಮೂವಿ ಶಿವಣ್ಣನ ಸಾಕು. ಐದೇ ಮೂವಿ, ಐದೇ ಮೂವಿ ಬುಕ್ ಆಫ್ ರೆಕಾರ್ಡ್. ಹಾಂ, ಸಿನಿಮಾದಲ್ಲಿ ಎಲ್ಲ ಇಷ್ಟ ಆಯಿತು. ಯಾವುದೂ ಥರ ಕಾಫಿ ಇಲ್ಲ, ಯಾವುದು ಅಭಿಮಾನಿಗಳಿಗೆ ಮೋಸ ಇಲ್ಲ. ಮತ್ತು ಶಿವ ಸಿನಿಮಾದಲ್ಲಿ ನನಗೆ ರಾಮಾಯಣ ಪುಸ್ತಕ ಮೇನು, ನನಗೆ ರಾಮಾಯಣ. ಶಿವಣ್ಣನಿಗೆ bhairathi ranagal ಆಗ ಕಾರಣನೇ ರಾಮಾಯಣ. ಫಸ್ಟು bhairathi ranagal ಆಗಕ್ಕೆ ಕಾರಣನೇ ರಾಮಾಯಣ. ಫಸ್ಟು ಮಫ್ತಿಯಲ್ಲಿನೂ ರಾಮಾಯಣ ತೋರಿಸಿದ್ರು, ಆದರೆ ರಾಮಾಯಣ ಬಗ್ಗೆ ಯಾವನು ಮಾತಾಡ್ತಾ ಇಲ್ಲ. ಹಿಂದೂ ಹಿಂದೂ ಸನಾತನ ಧರ್ಮ ರಾಮಾಯಣದದು. ಹಿಂದೂ ಏನಂತ ತೋರಿಸಿದಾನೆ ಶಿವಣ್ಣ, ರಾಮಾಯಣ ಏನಂತೇಳಿ ಒಬ್ಬನ ತೋರಿಸಿದಾನೆ ಶಿವಣ್ಣ. ಪೊಲೀಸ್ ಸ್ಟೇಷನ್ಗೆ ಬೇಡಿ ಹಾಕ್ತಾನೆ ಶಿವಣ್ಣ ಅಂದ್ರೆ ಶಿವಣ್ಣನ ಹೆಂಗಿರ್ಬೇಕು ಕ್ರೇಜು. ಶಿವಣ್ಣನ ಪಕ್ಕ ಅಭಿಮಾನಿ, ಹುಬ್ಳಿಯಿಂದ ಬಂದಿರೋದು, ಹುಬ್ಳಿ ಹುಬ್ಳಿ ಅಜಿತ್ ಅಂತ ಮಾತಾಡ್ತಾ ಇರೋದು. Shivanna love you Shivanna. Shivanna Shivanna ನಿಜವಾಗ್ಲೂ ನಾನು ತುಂಬ ಇಷ್ಟಪಡ್ತೇನೆ ಶಿವಣ್ಣಗೆ. ಶಿವಣ್ಣ ಸತ್ಯ ಓ ಮೂವಿ ನೋಡ್ಬಿಚ್ಚು. ನಾನಂದ್ರೆ ಶಿವಣ್ಣಗೆ ಸಖತ್ತಾಗಿ ಲೈಕ್ ಮಾಡ್ತೀನಿ. ಮತ್ತು ಅಪ್ಪು ಬಸ್ ಅಪ್ಪುನು ಫ್ಯಾನ್ ನಾನು. ಜಾಕಿ ಅಪ್ಪು ಜಾಕಿ ಜಾಕಿ ಮೂವಿ ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು ಅಪ್ಪು. ಮತ್ತೆ ಅಣ್ಣವ್ರ ಬಗ್ಗೆ, ಅಣ್ಣವರು ಅಣ್ಣವ್ರಿಗೆ ನಮಸ್ಕಾರ. ಶಿವಣ್ಣ ಶಿವಣ್ಣ.
ಶಿವಣ್ಣಂಗೆ ಒಂದು ಬ್ರ್ಯಾಂಡು ಇರುತ್ತೆ. ಯಾಕೆಂದ್ರೆ ಈ ಸಿನಿಮಾ ನೋಡ್ಬಿಟ್ಟು ನಮ್ಗೆ ಏನು ಅನ್ನಿಸ್ತು ಅಂದರೆ, ತೊಂಬತ್ತೈದರಲ್ಲಿ ಉಪೇಂದ್ರ, ಎರಡು ಸಾವಿರದ ಐದರಲ್ಲಿ ಜೋಗಿ ಜೋಗಿ ಪ್ರೇಮ್ ಅವರಿಂದ ಒಂದು ಶಿವಣ್ಣ ಚೇಂಜ್ ಅವ್ರು ಬಂದರು. ನರ್ತನಿಂದ Bhairathi Ranagal super next level cinema ಇದೆ. ಯಾರೋ ಒಬ್ರು ಹೇಳ್ತಾ ಇದ್ರು ಕನ್ನಡದ ರಜನಿಕಾಂತ್ ಶಿವಣ್ಣ ಅವ್ರು ಬಿಟ್ರೆ ಯಾರು ಬರಲ್ಲ ಅಂತ. ಅದು ನಿಜ ಸತ್ಯ. ಅವ್ರು ಅರವತ್ನಾಲ್ಕಲ್ಲ ಎಂಬತ್ನಾಲ್ಕು ಹೋದ್ರು ಇದೇ ಎಕ್ಸ್ಪ್ರೆಷನ್ನು, ಇದೇ ಕದರು, ಇದೇ ಆಕ್ಟಿವ್ ಆಗಿರ್ತಾರೆ. ನೂರು ವರ್ಷ ಆದ್ರೂ ಇದೇ ಥರ ಇರ್ತಾರೆ. ಸಿನಿಮಾ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ. ಒಂದೊಂದು ಡೈಲಾಗು ಒಂದೊಂದು ಲುಕ್ಕುಗೆ ನಾವೆಲ್ಲ ಹುಚ್ಚರಾಗ್ಬಿಟ್ಟಿದ್ದೀವಿ. ನಾವು ಅವಾಗ ಯಾವ ಶಿವಣ್ಣ ನೋಡ್ತಿದ್ದೇವೆ, ಇವತ್ತು ಅದೇ ಶಿವಣ್ಣ, ಅದೇ ಎನರ್ಜಿ, ಅದೇ ಭೂ ಇದಾಗಿದ್ದಾರೆ. ಯಾವತ್ತು ಶಿವಣ್ಣ ಚೇಂಜು ಆಗಲ್ಲ, ವಯಸ್ಸು ಆಗಲ್ಲ ಅವ್ರಿಗೆ. ನಮ್ಮ ಶಿವಣ್ಣನ ಹತ್ರ ಒಂದೇ ಒಂದು ರಿಕ್ವೆಸ್ಟು, ಸುಮ್ಮನೆ ಯಾವುದಾದೋ ಸಿನಿಮಾಗಳು ಮಾಡಬೇಡಿ, ವರ್ಷಕ್ಕೆ ಎರಡು ಸಿನಿಮಾ ಮಾಡಿದ್ರು ಈ ಥರ ಮಾಡಿ ನಾವು ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ಶಿವಣ್ಣನ ಕೇಳ್ಕೊತೀನಿ ನಾನು.
ಹಾಂ, ನಾನು ಆ್ಯಕ್ಚುಲಿ ನೈನ್ಟೀನ್ ಏಯ್ಟಿ ಫೈವಲ್ಲಿ ಆನಂದ್ ಪಿಕ್ಚರ್ ನೋಡಿದೆ. ಆವಾಗಿಂದನೂ ನಾವು ಫ್ಯಾನೇ ಮೇಡಮ್. ಇನ್ನೂ ನೂರು ಪಿಕ್ಚರ್ ಮಾಡ್ಬೇಕು ಶಿವಣ್ಣ ಅವರು. ನನಗೆ ಆ್ಯಕ್ಚುಲಿ ಒಂದ್ಸರಿ ನೋಡಿದೆ, ನನಗೆ ಸಮಾಧಾನ ಆಗಿಲ್ಲ. ಒಂದೊಂದು ಫ್ರೇಮು, ಎವ್ರಿ ಸೀನು, ಒಂದೊಂದು ಆಮೇಲೆ ಡೈಲಾಗು ಸೂಪರ್ ಆಗಿದೆ ಮೇಡಮ್. ಒಂದು ಕಣ್ಣು ನೀವು ಹಿಂಗೆ ಮುಚ್ಚಿದ್ರೆ ಆಗಲ್ಲ, ತಕ್ಕೊಂಡೇ ಇರಬೇಕು. ಒಂದು ಒಂದು ಶಾಟು ಮಿಸ್ ಆಗುತ್ತೆ. ಸಖತ್ತಾಗಿದೆ ಮೇಡಮ್, ಔಟ್ಸ್ಟ್ಯಾಂಡಿಂಗ್, ಮಾತಾಡಂಗಿಲ್ಲ. ಇನ್ನೂ ನೂರು ಪಿಕ್ಚರ್ ಮಾಡಿದ್ರೆ ಶಿವಣ್ಣಗೆ ಇರ್ತಾರೆ. Evergreen hero Shivanna. Thank you madam.
ನೋಡಿದೆ
ಫಸ್ಟು ಕ್ಯಾಪ್ಟನ್ ಆಗೋದು Baba Saheb doctor B R Ambedkar, Bharat Ratna, ನಮಗೆಲ್ಲ ಸಂವಿಧಾನ ಬರೆದಿರೋ ದೇವರು. ಸೆಕೆಂಡ್ ಕ್ಯಾಪ್ಟನ್ ಆಗೋದು ಸುಭಾಷ್ ಚಂದ್ರ ಬೋಸ್. ಮೂರನೇ ಕ್ಯಾಪ್ಟನ್ ಆಗೋದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ನಾಲ್ಕನೇವರು ಭಗತ್ ಸಿಂಗ್. ಆ ಥರ ಕರೆಕ್ಟಾಗಿ ಮಾಡಿದ್ದಾರೆ. ನ್ಯಾಯ, ನೀತಿ, ಧರ್ಮ, ಬಡವ್ರಿಗೆ ಬಡವರು ರೋಡಿ ಮಾಡಿರ್ತಾರೆ, ಸುಮ್ಮನೆ ಮಾಡಿಲ್ಲ. ಆದರೆ ಏನು ದಿಗ್ ಮಾಡ್ತಾರೆ ಅನ್ನೋದು ಅದು ಯೋಚನೆ ಮಾಡಬೇಕು.
ನಿವಾಸ್ ಅಂದ್ಬಿಟ್ಟು ತರ್ಕ ಟೀಮಿಂದ ಬಂದಿದ್ವಿ. ಆ್ಯಕ್ಚುಲಿ ಇದು ಭೈರತಿ ರಣಗಲ್ಲ, ಕನ್ನಡ ಇಂಡಸ್ಟ್ರಿಗೆ ಭೈರತಿ ಮೈಲಿಗಲ್ಲು ಸಿನಿಮಾ. ಶಿವಣ್ಣಂಗೋಸ್ಕರ ನಾವು ಯಾರನ್ನ ಬೇಕಾದ್ರೂ ಕಳ್ಕೊತೀವಿ, ಆದರೆ ಶಿವಣ್ಣನ ಕಳ್ಕೊಳ್ಳೋಕೆ ನಾವು ರೆಡಿ ಇಲ್ಲ. ಇನ್ನು ಸಿನಿಮಾ ಬಗ್ಗೆ ಮಾತಾಡೋಕೆ ಬಂದರೆ ಇಂಟರ್ವೆಲ್ ಸೀನಿಂದ ಹಿಡಿದು ಕ್ಲೈಮ್ಯಾಕ್ಸಿಂದ ಹಿಡಿದು ಸ್ಟಾರ್ಟಿಂಗ್ ಎಂಟ್ರಿ ಸೀನಿಂದ ಒಂದು ಸೆಕೆಂಡ್ ಬೋರ್ ಆಗಲ್ಲ. ರುಕ್ಮಿಣಿ ವಸಂತ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶಿವಣ್ಣ ಇನ್ನೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಸಖತ್ತಾಗಿ ಮಾಡಿದ್ದಾರೆ. Over all real goose bumps ಅಂತಾರೆ, ಗೂಸ್ ಬಂಪ್ಸ್ ಓನರ್ ಶಿವಣ್ಣ. ಜೈ ಶಿವಣ್ಣ. ಖಂಡಿತ ಜನ ನೋಡೇ ನೋಡ್ತಾರೆ. ಮಫ್ತಿ ಒಪ್ಕೊಂಡಿದ್ದಾರೆ, bhairathi ranagal ಇನ್ನೂ ಡಬಲ್ ಒಪ್ಕೊಂಡಿದ್ದಾರೆ. ಇನ್ನೊಂದು ಪಾರ್ಟ್ ಬಂದ್ರೂ ನೋಡೇ ನೋಡ್ತಾರೆ ಜನ.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ ಮೂವಿ. ಶಿವಣ್ಣ ಅಭಿಮಾನಿಗಳಿಗೆ ಒಳ್ಳೆ ಸಿನಿಮಾ ಇದು. ದಯವಿಟ್ಟು ಎಲ್ಲ ಥಿಯೇಟ್ರ್ ಬಂದು ಕನ್ನಡ ಸಿನಿಮಾ ನೋಡಿ ಕನ್ನಡ ಬೆಳೆಸಿ ಅಂತ ಕೇಳ್ಬೇಕು. ಸಿನಿಮಾ ಎಲ್ಲ ಇಷ್ಟ ಆಯಿತು ಮೇಡಮ್, ಎಲ್ಲ ಸಿನಿಮಾಗಳು ಸೂಪರ್ ಹಿಟ್ ಆಗಿದೆ, ಚೆನ್ನಾಗಿ ಇಷ್ಟ ಆಯಿತು.
ಮೂವಿ ಮೂವಿ ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ನನಗೆ ಇಷ್ಟ ಆಗಿದ್ದು ರವಿ ಬಸ್ರೂರ್ ಮ್ಯೂಸಿಕ್ಕು. ಬ್ಯಾಕ್ಗ್ರೌಂಡ್ ಸ್ಕೋರ್ ಅವ್ರು ತುಂಬ ಲ್ಯಾಗ್ ಆಗ್ತಿತ್ತು ಮೊದಲು ಪ್ರೀವಿಯಸ್ ಮೂವೀಸಲ್ಲಿ, ಈ ಮೂವೀಸಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅದಲ್ಲದೆ ಮತ್ತೆ ನರ್ತನ್ ಡೈರೆಕ್ಷನ್ನು, ನರ್ತನ್ ಅವರು ಆ ಎಲಿವೇಶನ್ ಸೀನ್ಸ್ನ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತೆ Shivanna all over the screen ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅಷ್ಟೇ ಪಾಸಿಟಿವ್ಸು. ನೆಗೆಟಿವ್ಸ್ ಅಂಥದ್ದೇನೂ ಇಲ್ಲ. ಸ್ವಲ್ಪ ಸೆಕೆಂಡ್ ಹಾಫ್ ಸ್ವಲ್ಪ ಸ್ವಲ್ಪ ಲ್ಯಾಗ್ ಆಯಿತು, ಅದು ಬಿಟ್ಟರೆ ಸಖತ್ತಾಗಿತ್ತು movie, one time watch. Shivanna ಕಣ್ಣಲ್ಲೇ ಮಾತಾಡ್ತಾರೆ ಅವರು, ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರ ಬಗ್ಗೆ ಹೇಳೋಷ್ಟು ನಾವು ದೊಡ್ಡವರಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
So after a long time, ತುಂಬ ದಿನಗಳ ನಂತರ ಒಂದು ಓಂ, ಒಂದು ಜೋಗಿ, ಒಂದು ಟಗರು, ಅದಾದ ಮೇಲೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಕ್ಯಾರೆಕ್ಟ್ರು ಅಪ್ಪಾಜಿನ ನೋಡ್ಬೇಕಂತಂದ್ರೆ ನಾವೆಲ್ಲ ಪುಣ್ಯ ಮಾಡಿದ್ವಿ. In the sixty two years, ಅರವತ್ತೆರಡು ವರ್ಷಗಳಾದರೂ ಈ ಥರ ಸೀಕ್ವೆನ್ಸು, ಈ ಥರ ಫಿಲಮ್ ಮಾಡಬೇಕಂದ್ರೆ ಬಾಪ್ ಬಾಪಿ ಹೋತಾ ಹೈ, ಇಂಡಸ್ಟ್ರಿ ಕಾ ಬಾಪ್ ಶಿವರಾಜ್ ಕುಮಾರ್. ಶಿವರಾಜ್ ಕುಮಾರ್ ಒಬ್ಬರೇ ಈ ಥರ ಕ್ಯಾರೆಕ್ಟರ್ ಮಾಡೋಕ್ಕೆ ಸಾಧ್ಯ. ಅವ್ರು ಎಂದಿಗೂ ಈ ಥರ ಕ್ಯಾರೆಕ್ಟರ್ ಕೊಡ್ತಾನೆ ಇರಲಿ ಅಂತ ಹೇಳ್ತಾ ಆಶಿಸ್ತೀನಿ. But this will be a character remaining in the history of Kannada industry and Kannada cinema. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.